ಸಿರಿಯಾದಲ್ಲಿ 3 ಸಾವಿರ ವರ್ಷಗಳಷ್ಟು ಹಳೆಯ ಗೋಡೆಯಲ್ಲಿ ಋಗ್ವೇದದ ಶ್ಲೋಕಗಳು ಪತ್ತೆ. ಭಾರತದ ಸನಾತನ ಸಂಸ್ಕೃತಿಗೆ ಸಾವಿರಾರು ವರ್ಷಗಳ ಇತಿಹಾಸ ಇದೆ. ಭಾರತದಲ್ಲಿ ಮಾತ್ರವಲ್ಲ, ಪ್ರಪಂಚದ ಬೇರೆ ಬೇರೆ ದೇಶಗಳಲ್ಲಿ ಕೂಡ ಸನಾತನ ಸಂಸ್ಕೃತಿಯ ಕುರುಹುಗಳನ್ನು ನಾವು ಕಾಣಬಹುದಾಗಿದೆ. ಇಂಡೋನೇಷ್ಯಾ, ಶ್ರೀಲಂಕಾ, ಜಪಾನ್, ಸಿಂಗಾಪುರ ಮುಂತಾದ ದೇಶಗಳಲ್ಲಿ ಸಾಕಷ್ಟು ಶತಮಾನಗಳಷ್ಟು ಹಳೆಯ ದೇವಾಲಯಗಳು ಹಾಗೆ ಕೆಲವೆಡೆ ಅವುಗಳಿದ್ದ ಕುರುಹುಗಳನ್ನು ಕಾಣಬಹುದು. ಏಷ್ಯಾದ ಹಲವು ದೇಶಗಳ ಕೆಲವು ಭಾಗಗಳಲ್ಲಿ ಭಾರತೀಯ ಸಂಸ್ಕೃತಿಗೆ ಹೋಲಿಕೆಯಾಗುವ ನಾಗರಿಕತೆ ಇದೆ. ಆದರೆ ಈಗ ಅಮೆರಿಕದ ವಿಜ್ಞಾನಿಗಳು ಮಧ್ಯಪ್ರಾಚ್ಯ ದೇಶಗಳಲ್ಲಿ ಒಂದಾಗಿರುವ ಯುದ್ಧ ಪೀಡಿತ ಸಿರಿಯಾದಲ್ಲೂ ಕೂಡ ಹಿಂದೂ ಗ್ರಂಥಗಳು ಮತ್ತು ಋಗ್ವೇದದ ಕೆಲ ಮಂತ್ರಗಳು ಸಿಕ್ಕಿದೆ ಅಂತ ಹೇಳಿದ್ದಾರೆ. ಹೌದು, ಇಲ್ಲಿ ಸಿಕ್ಕ ಈ ಪ್ರಾಚೀನ ಕುರುಹುಗಳನ್ನ ಇತ್ತೀಚೆಗೆ ವಿಶ್ಲೇಷಣೆ ಮಾಡಿದಾಗ ಈ ಪ್ರಾಚೀನ ಸ್ತೋತ್ರವು ಸಾವಿರಾರು ಮೈಲುಗಳು ಮತ್ತು ಶತಮಾನಗಳ ಇತಿಹಾಸದಿಂದ ಬೇರ್ಪಟ್ಟ ಸಂಸ್ಕೃತಿಯ ನಡುವಿನ ಬಲವಾದ ಸಂಗೀತ ಸಂಬಂಧಗಳನ್ನು ಬಹಿರಂಗಪಡಿಸಿದೆ. ಈ ಆವಿಷ್ಕಾರವು ಮೆಡಿಟರೇನಿಯನ್ನಿಂದ ಭಾರತದವರೆಗೆ ವ್ಯಾಪಿಸಿರುವ ಕಂಚಿನ ಯುಗದ ನಾಗರಿಕತೆಯನ್ನ ಸಂಪರ್ಕಿಸುತ್ತೆ ಅಂತ ಸಂಶೋಧಕರು ಹೇಳ್ತಾರೆ. ನಿಖಲ್ ಸ್ತೋತ್ರ ಅಂತ ಕರೆಯಲ್ಪಡುವ ಈ ಸ್ತೋತ್ರವನ್ನ ಪೂರ್ವ ಮೆಡಿಟರೇನಿಯನ್ ಕರಾವಳಿಯ ಬಂದರು ನಗರವಾದ ಉಗಾರಿಟ್ನ ಅವಶೇಷಗಳಲ್ಲಿ ಕಂಡುಹಿಡಿಯಲಾಗಿದೆ. ಇದು 3 ಸಾವಿರ ವರ್ಷಗಳಷ್ಟು ಹಳೆಯದಾದ ಅತ್ಯಂತ ಹಳೆಯ ಸಂಗೀತ ಸಂಯೋಜನೆಯಾಗಿದೆ ಅಂತ ವಿಜ್ಞಾನಿಗಳು ಹೇಳ್ತಾರೆ. ಕ್ಯಾಲಿಫೋರ್ನಿಯಾ ವಿಶ್ವವಿದ್ಯಾಲಯದ ಸಾಂತಾ ಬಾರ್ಬಾರವರು ನಡೆಸಿದಂತಹ ಹೊಸ ಅಧ್ಯಯನದ ಪ್ರಕಾರ ಅದರ ಲಯಬದ್ಧ ಮಾದರಿಗಳು ಭಾರತದ ಅತ್ಯಂತ ಪವಿತ್ರ ಪ್ರಾಚೀನ ಗ್ರಂಥಗಳಲ್ಲಿ ಒಂದಾಗಿದೆ. ಇಂದಿಗೂ ಕೂಡ ಪಠಿಸಲ್ಪಡುವಂತಹ ಋಗ್ವೇದದ ಸ್ತೋತ್ರಗಳಿಗೆ ನಿಕಟವಾಗಿ ಹೊಂದಿಕೆಯಾಗತ್ತೆ ಎನ್ನುವುದನ್ನು ಕೂಡ ಅದು ತೋರಿಸುತ್ತೆ. ಈ ಹೋಲಿಕೆಯು ಕೇವಲ ಸ್ತೋತ್ರದ ಲಯದಲ್ಲಿ ಮಾತ್ರವಲ್ಲ, ಪ್ರದರ್ಶನ ಶೈಲಿಗೂ ಕೂಡ ವಿಸ್ತರಿಸಿದೆ. ಎರಡೂ ಸಂಯೋಜನೆಗಳು ಸ್ತೋತ್ರದ ಅಂತ್ಯದಲ್ಲಿ ಒಂದೇ ರೀತಿಯ ಧಾಟಿಯನ್ನು ಅವಲಂಬಿಸಿದೆ. ಇದಲ್ಲದೆ ಋಗ್ವೇದದಲ್ಲಿ ಅತ್ಯಂತ ಸಾಮಾನ್ಯವಾದ ಧಾಟಿಯೇ ಈ ಹೈಮ್ನಿಕಲ್ನಲ್ಲಿ ಕಂಡುಬಂದಿದೆ ಅಂತ ಭಾಸೆಯು ಹೇಳಿದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.